ಗಂಡ ಸರಿ ಇಲ್ಲ, ಏನೋ ಅವತ್ತಿಗೆ ಬಾಲ್ಯ ವಿವಾಹ ಅಂತಲೋ, ಅಥವಾ ಮನೆಯ ಹೆಣ್ಣುಮಕ್ಕಳು ಹೇಗೋ ತೊಲಗಿದ್ರೆ ಸಾಕು ಅಂತಲೋ, ಅಥವಾ ಬೇಗ ಕೈ ತೊಳ್ಕೊಂಡು ಬಿಡಬೇಕು ಇವರನ್ನು ಬೇರೆಯವ್ರ ಮನೆಗೆ ಕಳಿಸಿ ಅಂತಲೋ ಒಬ್ಬ ಬೇಜವಾಬ್ದಾರಿ ಮನುಷ್ಯನಿಗೆ, ಒಬ್ಬ ಕೆಟ್ಟವನಿಗೆ ಕಟ್ಟಿದ್ರು. ಒಂದು ಹೆಣ್ಣು ಕೇವಲ ಒಬ್ಬನೇ ಪುರುಷನನ್ನ ಮಾತ್ರ ಪ್ರೀತಿಸೋಕೆ ಸಾಧ್ಯನೇ ಇಲ್ಲ. ಒಬ್ಬ ಗಂಡ ಇದ್ದ ಹಾಗಲೂ ಅಥವಾ ತಾನೊಂದು ಸಂಬಂಧದಲ್ಲಿದ್ದ ಹಾಗಲೂ ಇನ್ನೊಂದು ಪುರುಷನ ಕುರಿತು ಆಸಕ್ತಿ, ಮೋಹ, ವ್ಯಾಮೋಹ ಹುಟ್ಟುತ್ತೆ. ಕದ್ದು ಮದುವೆ ಆಗೋದು, ಆಮೇಲೆ 2 ವರ್ಷ ಅಯ್ಯೋ ಇಷ್ಟೇನಾ ಅಂತ ಅನಿಸಿ ಇನ್ನೊಬ್ಬನ ಸವಾಸ ಮಾಡೋದು ಅಥವಾ ಅವನನ್ನು ಬಿಡೋದು ಯಾಕೆ ಬೇಕು? ಬದುಕು ಚೆನ್ನಾಗಿರಬೇಕು ಅಂದರೆ ಸ್ವಲ್ಪ ತಿಳುವಳಿಕೆ ಉಳ್ಳವರ ಮಾತಿಗೆ ಕಿವಿ ಕೊಡಬೇಕು, ಅವರ ಮಾತನ್ನು ಸ್ವಲ್ಪ ತಾಳ್ಮೆಯಿಂದ ಕೇಳಬೇಕು, ಆಗ ಬದುಕು ಚೆನ್ನಾಗಿರುತ್ತೆ. ಹಾಗೆ ಚಾಣಕ್ಯ ಅನ್ನೋ ಮಹಾನುಭಾವ ಅನೇಕ ಜೀವನದ ಸತ್ಯಗಳನ್ನು ಹೇಳಿ ಹೋಗಿದ್ದಾರೆ. ಚಾಣಕ್ಯನ ಮಾತುಗಳನ್ನು ನಾವು ಕೇಳ್ತಾ ಹೋದಾಗ ನಮಗೆ ತುಂಬ ಸಾರಿ ಅವರ ಪುಸ್ತಕಗಳನ್ನು ಅಧ್ಯಯನ ಮಾಡಬೇಕಾದ್ರೆ ಗೊತ್ತಾಗೋದು, ಆತ ಹೆಣ್ಣಿನ ವಿಚಾರದಲ್ಲಿ ಬಹಳಷ್ಟು ಕಟುವಾಗಿ ಕೆಲವು ವಿಚಾರಗಳನ್ನು ಹೇಳಿದ್ದಾನೆ. ಕಟುವಾಗಿ ಅವರ ಕುರಿತು ಮೇಲ್ನೋಟಕ್ಕೆ ಟೀಕೆ ಮಾಡಿದ್ದಾನೆ ಅಂತ ಅನಿಸಿದ್ರು ಕೆಲವೊಮ್ಮೆ ಅದು ಸತ್ಯ ಅನಿಸ್ಬಿಡುತ್ತೆ. ಆದರೆ ಹೆಣ್ಣು ಮಕ್ಕಳ ಮೇಲೆ ಕರುಣೆಯನ್ನಿಟ್ಟುಕೊಂಡು ಅಥವಾ ಅವರ ಮೇಲೆ ಸಮಾನತೆಯ ಮನೋಭಾವವನ್ನು ಇಟ್ಟುಕೊಂಡು ಅವರನ್ನು ನೋಡಿದಾಗ ಏನಪ್ಪಾ ಚಾಣಕ್ಯ ಹೆಣ್ಮಕ್ಳ ಬಗ್ಗೆ ಇಷ್ಟೊಂದು ಕೆಟ್ಟದಾಗಿ ಹೇಳಿದ್ದಾನೆ ಅಂತ ಅನಿಸ್ಬಿಡುತ್ತೆ. ಅದರಲ್ಲಿ ಒಂದು ಉದಾಹರಣೆ ತಗೊಳ್ಳೋದಾದರೆ ನೋಡಿ, ಚಾಣಕ್ಯರು ಹೇಳ್ತಾರೆ, ಒಂದು ಹೆಣ್ಣು ಎಂದಿಗೂ ಕೂಡ ಒಬ್ಬನೇ ಒಬ್ಬ ಪುರುಷನನ್ನು ಮಾತ್ರ ಪ್ರೀತಿಸೋದಿಕ್ಕೆ ಸಾಧ್ಯನೇ ಇಲ್ಲ ಅಂತ. ಅಂದರೆ ಹೆಣ್ಣಿನ ಚಂಚಲತೆಯ ಬಗ್ಗೆ ಚಾಣಕ್ಯರು ಈ ರೀತಿ ಹೇಳ್ತಿದ್ದಾರೆ, ಒಂದು ಹೆಣ್ಣು ಕೇವಲ ಒಬ್ಬನೇ ಪುರುಷನನ್ನು ಮಾತ್ರ ಪ್ರೀತಿಸೋಕೆ ಸಾಧ್ಯನೇ ಇಲ್ಲ. ಇದನ್ನು ಕೇಳಿದಾಗ ಏನನ್ನಿಸುತ್ತೆ, ಏನಪ್ಪ ಹೆಣ್ಣು ಮಕ್ಕಳ ಬಗ್ಗೆ ಚಾಣಕ್ಯರು ಇಷ್ಟು ಹಗುರವಾಗಿ ಕೆಟ್ಟದಾಗಿ ಹೇಳಿದ್ದಾರೆ ಅಂತ. ಅದಕ್ಕೆ ಅಥವಾ ಚಾಣಕ್ಯರ ಮಾತುಗಳಿಗೆ ಇಂಬು ಕೊಡುವಂತೆ ಅಥವಾ ಅದಕ್ಕೆ ಪೂರಕವಾಗಿ ಇವತ್ತಿನ ಕೆಲವು ಹೆಣ್ಣು ಮಕ್ಕಳ ಬದುಕು ಹಾಗೆ ನಡೀತಾ ಇದೆ.
ತಾಳಿ ಕಟ್ಟಿರೋನಿಗೊಬ್ಬನಿಗಾದರೆ ಸಂಸಾರ ಮಾಡ್ತಿರೋದು ಇನ್ನೊಬ್ಬನ ಜೊತೆ. ಇದು ಹೆಣ್ಣು ಮಕ್ಕಳ ವಿಚಾರದಲ್ಲಿ ಮಾತ್ರವಲ್ಲ, ಪುರುಷನದ್ದು ಅದೇ ಆಗಿದೆ. ಯಾಕೆ ಈಗ ಆಗಿದೆ? ಚಾಣಕ್ಯರು ಎಂಥ ಅದ್ಭುತ ಮಾತು ಹೇಳುತ್ತಿದ್ದಾರೆ. ಈ ಹೆಣ್ಣು ಕೇವಲ ಒಬ್ಬನ ಜೊತೆ ಸಂಬಂಧವನ್ನು ಇಟ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಅವಳು ಚಂಚಲೆ, ಅವಳು ತುಂಬ ಜನರ ವಿಚಾರದಲ್ಲಿ ಅವಳು ಮೋಹಿತಳಾಗ್ತಾಳೆ. ಈಗ ಎಲ್ಲರ ಜೊತೆ ಸಂಸಾರ ಮಾಡ್ತಾರೆ ಅನ್ನೋ ಅರ್ಥ ಅಲ್ಲ, ಮನಸ್ಸಿನೊಳಗಡೆಯೂ ಒಬ್ಬ ಗಂಡ ಇದ್ದ ಹಾಗಲೂ ಅಥವಾ ತಾನೊಂದು ಸಂಬಂಧದಲ್ಲಿದ್ದ ಹಾಗಲೂ ಇನ್ನೊಂದು ಪುರುಷನ ಕುರಿತು ಆಸಕ್ತಿ, ಮೋಹ, ವ್ಯಾಮೋಹ ಹುಟ್ಟುತ್ತೆ. ಹೆಣ್ಣು ಆ ರೀತಿ ನಂಬಿಕೆ ದ್ರೋಹ ಮಾಡ್ತಾಳೆ ಅನ್ನೋ ಮಾತು. ಆದರೆ ಯೋಚನೆ ಮಾಡಿ, ಇದು ಹೆಣ್ಣಿಗೆ ಮಾತ್ರ ಸೀಮಿತವ ಅಲ್ಲ, ಪುರುಷರದ್ದು ಇದಕ್ಕೂ ಮೀರಿದ ಕಥೆ ಇದೆ. ಹಾಗಾಗಿ ನಾವೀಗ ಚಾಣಕ್ಯರ ಮಾತನ್ನು ವಿಶ್ಲೇಷಣೆ ಮಾಡಿ ಅವ್ರು ಸರಿನಾ ತಪ್ಪ ನಮಗದು ಬೇಕಾಗಿಲ್ಲ. ಅವರು ಅವರ ಅನುಭವಕ್ಕೆ ಬಂದಿದ್ದನ್ನು ಹೇಳಿದ್ದಾರೆ. ಆದರೆ ಹೆಣ್ಣು ಮಕ್ಕಳು ಛಲತೊಟ್ಟು ನಿಲ್ಲಬೇಕು. ಆ ಚಾಣಕ್ಯನ ಮಾತುಗಳನ್ನು ನಾವು ಸುಳ್ಳು ಮಾಡ್ತೀವಿ. ಮದುವೆಯಾಗಿ ಕಟ್ಟಿಕೊಂಡಿರುವ ಗಂಡನನ್ನು ನಾವು ದೇವರು ಅಂತ ಭಾವಿಸ್ತೀವಿ. ಆತನ ಸಜ್ಜನಿಕೆಯ ಜೊತೆ ನಾವು ಸಜ್ಜನರಾಗಿ ಬದುಕುತ್ತೀವಿ. ಈಗ ಕಟ್ಟಿಕೊಂಡಿರುವ ಗಂಡ ಒಬ್ಬ ಕುಡುಕ, ಒಬ್ಬ ದ್ರೋಹಿ, ಒಬ್ಬ ಏನು ಪೀಡಿಸ್ತಕ್ಕಂತಹ ಬುದ್ಧಿ ಇರ್ತಕ್ಕಂಥವನು, ಬೇಜವಾಬ್ದಾರಿ ಮನುಷ್ಯ. ಇಂಥವನ ಜೊತೆಯೂ ನೀವು ಹೊಂದಾಣಿಕೆ ಮಾಡಿಕೊಂಡು ಹೋಗ್ಬೇಕವ್ವ ಅನ್ನೋ ಅರ್ಥನ ಇದು ಚಾಣಕ್ಯರದ್ದು. ಕೆಲವೊಮ್ಮೆ ಈ ಮಾತುಗಳನ್ನು ಒಪ್ಪಲಿಕ್ಕೆ ಆಗುವುದಿಲ್ಲ. ಕಟ್ಟಿಕೊಂಡ ಗಂಡ ಅಥವಾ ಅಪ್ಪ ಅಮ್ಮ ಸೇರಿ ಮದುವೆ ಮಾಡಿದ್ರು, ಅವನು ಯಾಕೋ ನೀಚನಾಗಿದ್ದಾನೆ, ಅವನು ಯಾಕೋ ಸರಿ ಇಲ್ಲ, ಅವನನ್ನು ಬದಲಾವಣೆ ಮಾಡಲಿಕ್ಕೂ ಪ್ರಯತ್ನ ಮಾಡದೆ ಆಗ್ತಾ ಇಲ್ಲ ಅಂದಾಗ ಅಂಥ ಬೇಜವಾಬ್ದಾರಿ ಮತ್ತು ಅನಾಗರಿಕ ವ್ಯಕ್ತಿತ್ವದವ ಅವನ ಜೊತೆ ಈಕೆ ಜೀವನ ಪೂರ್ತಿ ಒದ್ದಾಡಬೇಕಾ? ಮತ್ತೆ ಆತನನ್ನು ಬಿಟ್ಟು ಈಕೆ ಬೇರೆ ಮದುವೆ ಮಾಡಿಕೊಂಡ್ರೆ, ಓ ಚಾಣಕ್ಯರು ಹೇಳಿದ್ರು ಒಂದು ಹೆಣ್ಣು ಒಬ್ಬನೇ ಜೊತೆ, ಒಬ್ಬನೇ ವ್ಯಕ್ತಿಯ, ಒಬ್ಬನೇ ಗಂಡಸಿನ ಜೊತೆ ಬದುಕೋಳಲ್ಲ, ಅವಳು ಚಂಚಲಳು. ಅಂದರೆ ಚಾಣಕ್ಯರ ಮಾತನ್ನ ಸತ್ಯ ಮಾಡಲಿಕ್ಕೆ ಒಬ್ಬ ಕುಡುಕ, ಒಬ್ಬ ಬೇಜವಾಬ್ದಾರಿ ಮನುಷ್ಯ, ಒಬ್ಬ ದುಷ್ಟ, ಒಬ್ಬ ಅನಾಗರಿಕ, ಒಬ್ಬ ಸೌಜನ್ಯ ಇಲ್ಲದ, ಸಜ್ಜನಿಕೆ ಇಲ್ಲದ ಪುರುಷನೊಂದಿಗೆ ಬದುಕಬಹುದಾ? ಆಗಲ್ವಲ್ಲ.
ಅಂದರೆ ಆ ಮಾತಿನ ಮೂಲ ವಿಚಾರ, ಒಬ್ಬ ಶ್ರೀರಾಮನಂತಹ ಗಂಡ ಸಿಕ್ಕಾಗಲೂ ಒಬ್ಬ ಒಳ್ಳೆಯ ಗಂಡ ಜವಾಬ್ದಾರಿಯನ್ನು ಹೊತ್ತುಕೊಂಡು ಗೌರವಾನ್ವಿತವಾಗಿ ಹೆಂಡತಿಯ ಭಾವನೆಗಳಿಗೆ ಬೆಲೆ ಕೊಟ್ಟು ಸಂಸಾರವನ್ನು ನೋಡಿಕೊಳ್ಳುವ ಗಂಡ ಸಿಕ್ಕಾಗಲೂ ಪರಪುರುಷನ ಮೇಲೆ, ಆ ಪರಪುರುಷನ ದೇಹ, ಆ ಪರಪುರುಷನ ಹಣ, ಆ ಪರಪುರುಷನ ಬಣ್ಣದ ಮಾತು, ಪರಪುರುಷರ ಆಸ್ತಿ ಅಂತಸ್ತು ಸೌಂದರ್ಯ, ಇವುಗಳ ಯಾವುದೋ ಒಂದು ವಿಚಾರದಲ್ಲಿ ಮೋಹಗೊಂಡು ಶ್ರೀರಾಮನಂಥ ಗಂಡನನ್ನು ಬಿಟ್ಟು ಹೋದರೆ ಅದನ್ನು ನಾನು ಹಾದಿ ತಪ್ಪಿದವಳು ಅಂತ ಕರಿಬೋದು. ಗಂಡ ಸರಿ ಇಲ್ಲ, ಏನೋ ಅವತ್ತಿಗೆ ಬಾಲ್ಯ ವಿವಾಹ ಅಂತಲೋ, ಅಥವಾ ಮನೆಯ ಹೆಣ್ಣುಮಕ್ಕಳು ಹೇಗೋ ತೊಲಗಿದ್ರೆ ಸಾಕು ಅಂತಲೋ, ಅಥವಾ ಬೇಗ ಕೈ ತೊಳ್ಕೊಂಡ್ಬಿಡ್ಬೇಕು ಇವ್ರನ್ನ ಬೇರೆಯವ್ರ ಮನೆಗೆ ಕಳಿಸಿ ಅಂತಲೋ, ಅಥವಾ ಗೊತ್ತಿಲ್ಲದೆ ಏನೋ ಒಂದು ಒಬ್ಬ ಬೇಜವಾಬ್ದಾರಿ ಮನುಷ್ಯನಿಗೆ, ಒಬ್ಬ ಕೆಟ್ಟವನಿಗೆ ಕಟ್ಟಿದ್ರು, ಅವನು ಬದಲಾಗೋದೇ ಇಲ್ಲ ಅಂತ ಅಂದಾಗ ಅವರ ಮಗಳನ್ನು ಡೈವರ್ಸ್ ಕೊಡಿಸಿ ಇನ್ನೊಂದು ಮದುವೆ ಮಾಡೋದು ತಪ್ಪಾ? ಇದು ಒಬ್ಬೊಬ್ರಿಗೆ ಒಂದೊಂದು ರೀತಿ ಅನಿಸುತ್ತೆ. ಈಗ ನಿಮಗೆ ಕಮೆಂಟ್ ಮಾಡಬೇಕು ಅನ್ಸ್ಬೋದು, ಏನಂತ, ಏನು ಸರ್ ನೀವು ಹಂಗೆ ಹೇಳ್ತೀರಿ, ಹುಡುಗನನ್ನು ಸರಿ ಮಾಡಬೇಕು ಸರ್, ಹುಡುಗನನ್ನು ತಿದ್ದಬೇಕು. ಹೌದು, ತಿದ್ದಬೇಕು. ಆದರೆ ತಿದ್ದುಕೊಂಡೇ ಜೀವನ ಮಾಡಲಿಕ್ಕೆಲ್ಲ ಮದುವೆ ಆಗಿರೋದು. ಅರಿತುಕೊಳ್ಳುವವರಿಗೆ ಒಂದು ಮಾತು ಸಾಕು, ಹೌದಾ? ಬಾಳೋರ್ಗೆ ಒಂದೇ ಮಾತು, ಬಾಳೆಗೆ ಒಂದೇ ಗೊನೆ ಅನ್ನೋ ಹಾಗೆ ಅರ್ಥಕೊಂಡು ಬಾಳೋರ್ಗೆ ಒಂದು ಮಾತು ತಿದ್ದುಕೊಂಡ್ಬಿಡ್ತಾರೆ. ಚಟಕ್ಕೆ ದಾಸರಾಗಿರೋರಿಗೆ ಏನು ಹೇಳ್ತೀರಿ? ಹಾಗಾಗಿ ಈ ಹೆಣ್ಣು ಒಬ್ಬನೇ ಪುರುಷನನ್ನು ಪ್ರೀತಿಸಲು ಸಾಧ್ಯವೇ ಇಲ್ಲ ಅಂತ ಹೇಳಿದ ಚಾಣಕ್ಯರ ಮಾತುಗಳನ್ನು ನಮ್ಮ ಕಾಲದ ಹೆಣ್ಣು ಮಕ್ಕಳು ಅಥವಾ ಈ ಕಲಿಯುಗದ, ಈ ಭರತ ಖಂಡದ, ಈ ಭರತ ಭೂಮಿ ಪುಣ್ಯಭೂಮಿಯ ಹೆಣ್ಣು ಮಕ್ಕಳು ಇಲ್ಲ, ನಾನು ಮದುವೆಗೆ ಮುಂಚೆ ಯೋಗ್ಯನನ್ನು ಆಯ್ಕೆ ಮಾಡ್ತೀನಿ. ಕಾಲೇಜ್ ಲೆವೆಲಲ್ಲೇ ಏನೋ ಸಿನಿಮಾ ನೋಡಿ ಪ್ರೀತಿ ಮಾಡೋದು, ಕದ್ದು ಮದುವೆ ಆಗೋದು, ಆಮೇಲೆ 2 ವರ್ಷ ಅಯ್ಯೋ ಇಷ್ಟೇನಾ ಅಂತ ಅನಿಸಿ ಇನ್ನೊಬ್ಬನ ಸವಾಸ ಮಾಡೋದು ಅಥವಾ ಅವನನ್ನು ಬಿಡೋದು ಯಾಕೆ ಬೇಕು? ಸ್ವಲ್ಪ ಮದುವೆ ಅನ್ನೋದು ಅದೊಂದು ಗೌರವಾನ್ವಿತ ಸಂಗತಿ, ಮತ್ತು ಅದೊಂದು ಬದುಕಿನುದ್ದಕ್ಕೂ ಇರಬೇಕಾದಂತಹ ತಾಳಿ ಭಾಗ್ಯ ಅಥವಾ ಅದೊಂದು ಕುಂಕುಮ ಭಾಗ್ಯ. ಅದನ್ನು ತೆಗೆದುಕೊಳ್ಬೇಕಾದ್ರೆ, ಆ ಆಯ್ಕೆ ಮಾಡಬೇಕಾದ್ರೆ ಜವಾಬ್ದಾರಿಯುತದಿಂದ ಮಾಡಬೇಕು. ಅರ್ಥ ಆಯ್ತಲ್ವಾ? ಹಾಗಾಗಿ ಚಾಣಕ್ಯರು ಇಂಥ ಅನೇಕ ಮಾತುಗಳನ್ನು ಹೇಳಿದ್ದಾರೆ. ನಾನು ಇನ್ನು ಮುಂದೆ ಅನೇಕ ವಿಡಿಯೋಗಳನ್ನು ಮಾಡ್ತೀನಿ. ಒಂದೋ ಈ ಚಾಣಕ್ಯರ ಮಾತುಗಳಂತೆ ಒಬ್ಬನೇ ಪುರುಷನ ಜೊತೆ ಅವನು ಆ ಹೆಣ್ಣು ಅಂತಕ್ಕಂಥವಳು ಸಂಬಂಧವನ್ನು ಬೆಳೆಸಲಿಕ್ಕಿಲ್ಲ, ಅವಳು ಚಂಚಲೆ ಅನ್ನೋ ಈ ವಿಚಾರವನ್ನು ನಾವು ಸುಳ್ಳು ಮಾಡಬೇಕು. ಹೆಣ್ಣು ಮಕ್ಕಳಿಗೆ ಆ ಶಕ್ತಿ ಇದೆ, ಅದನ್ನು ಮಾಡಿ ತೋರಿಸಿ. ಅರ್ಥ ಆಯ್ತಲ್ಲ? ಹಾಗಾಗಿ ಇಲ್ಲಿ ಈ ವಿಡಿಯೋ ಮೂಲಕ ಚಾಣಕ್ಯರ ಈ ಮಾತುಗಳನ್ನು ನಾವು ಸುಳ್ಳು ಮಾಡಬೇಕು. ಹೆಣ್ಣು ಮಕ್ಕಳಿಗೆ ಆ ಶಕ್ತಿ ಇದೆ. ಅರ್ಥ ಆಯ್ತಲ್ಲ? ಒಳ್ಳೆಯದಾಗಲಿ.